ಹಲೋ ಗೈಸ್, ಟೀಮ್ ಇಂಡಿಯಾಗೆ ದೊಡ್ಡ ಶಾಕ್. ನೋಡ್ಬೋದು, ನಮ್ಮ ಟೀಮ್ ಇಂಡಿಯಾ ನಾಳೆಯಿಂದ ಟಿ ಟ್ವೆಂಟಿ ಸೀರೀಸನ್ನು ಅಫ್ಘಾನ್ ವಿರುದ್ಧ ಆಡುತ್ತದೆ. ಇದು ನಾಳೆ ಮೊದಲ ಟಿ ಟ್ವೆಂಟಿ ಪಂದ್ಯ ಮೊಹಾಲಿ ಅಂಗಳದಲ್ಲಿ ನಡೆಸಿದೆ. ಬಟ್ ಈಗ ಬಿಗ್ ಶಾಕ್ ನ್ಯೂಸ್ ಅಂತ ಹೇಳ್ಬೋದು. ಅಂದರೆ ನಮ್ಮ ಟೀಮ್ ಇಂಡಿಯಾಗೆ ಈ ಒಂದು ಆಟಗಾರ ಮೊದಲ ಟಿ ಟ್ವೆಂಟಿ ಪಂದ್ಯಕ್ಕೆ ಇರೋದಿಲ್ಲ. ಆದರೆ ಆ ಒಂದು ಬೆಂಕಿ ಆಟಗಾರ ಯಾರಪ್ಪ ಅಂತಂದರೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಕಿಂಗ್ virat kohli. King virat kohli ಏನಪ್ಪ ಅಂದರೆ ಕಳೆದ ಒಂದೂವರೆ ವರ್ಷದಿಂದ ಟಿ ಟ್ವೆಂಟಿ ಆಡಿರಲಿಲ್ಲ. ಬಟ್ ಇವಾಗ ಏನಪ್ಪ ಅಂದರೆ ಕಮ್ಬ್ಯಾಕ್ ಮಾಡುವ ಇದೀಗ ಕಿಂಗ್ ಕೊಹ್ಲಿ ಅವರು ತಂಡದಿಂದ ಹೊರಹೋಗಿದ್ದಾರೆ. ಯಾಕೆ ಹೊರಗೋದರು ಏನಂತ ತಿಳಿದ್ರೆ ನೋಡ್ಬೋದು. ಇದೀಗ team India coach Rahul Dravid ಅವರು ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ಅಂದರೆ Virat Kohli will miss the first T twenty against Afghanistan in Mohali due to personal reasons. ಅಂದರೆ ಇದೀಗ ಪರ್ಸನಲ್ ಕಾರಣಗಳಿಂದಾಗಿ ಕಿಂಗ್ ಕೊಹ್ಲಿ ಮೊದಲ ಟಿ ಟ್ವೆಂಟಿ ಪಂದ್ಯಕ್ಕೆ ಇರೋದಿಲ್ಲ. ಬಟ್ ಎರಡು ಮತ್ತು ಮೂರನೇ ಟಿ ಟ್ವೆಂಟಿ ಪಂದ್ಯಕ್ಕೆ ಅವರು ತಂಡಕ್ಕೆ ಸೇರ್ಕೋತಾರೆ. ಬಟ್ ಮೊದಲ ಟಿ ಟ್ವೆಂಟಿ ಪಂದ್ಯ ಅವರು ಆಡೋದು ಆಡೋದಿಲ್ಲ ಅಂತ ಈಗ ಕನ್ಫರ್ಮೇಷನ್ ಅನ್ನು Rahul dravid ಕೊಟ್ಟಿದ್ದಾರೆ. ಬಟ್ ಇದು ನಮಗೊಂಥರ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಕಿಂಗ್ ಕೊಹ್ಲಿ ಬ್ಯಾಟಿಂಗ್ ನೋಡೋಕ್ಕೆ ನಮಗೂ ಕೂಡ ಇದೀಗ ಕಾತುರದಿಂದ ಕಾಯ್ತಿದ್ವಿ. ಬಟ್ ಅಂಥ ಸಂದರ್ಭದಲ್ಲಿ ಪರ್ಸನಲ್ ರೀಸನ್ ಇಂದಾಗಿ ಕೊಹ್ಲಿ ಅವರು ಮೊದಲ ಟಿ ಟ್ವೆಂಟಿ ಪಂದ್ಯಕ್ಕೆ ಇರೋದಿಲ್ಲ. ಬಟ್ ಇದು ಒಂದು ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಕಿಂಗ್ virat kohli ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ. Thank you.